My name is Anand Masali, Bagalkot. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಈಗ ನಾನು ದಿನಾಂಕ ಇಪ್ಪತ್ತೆಂಟು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಂದು ಸಾಯಂಕಾಲ ಏಳು ಗಂಟೆಗೆ ನಡೆದಂತಹ ಧಾರವಾಡ ಜೂಮ್ ಮೀಟಿಂಗಿನ ವಿವರವನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಶೈಲಾ ಶೆಟ್ಟಿ ಮೇಡಮ್ ಅವರು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಪ್ರಶಾಂತ್ ಕಮ್ಮಾರ್ ಅವರು ಅವರು ಸ್ಟಾರ್ ಏಜೆಂಟ್ ಇದ್ದಾರೆ. ಅವರು ತಮ್ಮ ಅನುಭವಗಳನ್ನ ಮತ್ತು ತಮ್ಮ ಟೆಸ್ಟಿಮೋನಿಯಲ್ಗಳನ್ನ ಹೇಳಿದ್ದಾರೆ. ತಾವು, ತಮ್ಮ ಮನೆಯವರು ಹಾಗೂ ತಮ್ಮ ಸ್ನೇಹಿತರು ಮತ್ತು ಪರಿಚಿತರು ಯಾವ್ಯಾವ ಸಮಸ್ಯೆಗಳಿಗೆ ಯಾವ್ಯಾವ ಪ್ರಾಡಕ್ಟ್ಗಳನ್ನು ತಗೊಂಡ್ವಿ, ಅದರಿಂದ ಏನೇನು ಪ್ರಯೋಜನ ಆಯ್ತು, ನಮಗೆ ಹೇಗೆ ಅನುಕೂಲ ಆಯ್ತು ಅನ್ನುವ ವಿಷಯವನ್ನ ಸವಿವರವಾಗಿ ಹೇಳಿದ್ದಾರೆ. ಜೊತೆಗೆ ಅವರು ಆಯುರ್ವೇದಿಕ್ ಸೀರೀಸ್ ಆಯುರ್ವೇದಿಕ್ ಸೀರಿಯಲ್ಗಳಲ್ಲಿ ಅತ್ಯಂತ ಮಹತ್ವವಾದಂತಹ ಅಶ್ವಗಂಧ ಮತ್ತು ಕಪ್ಪು ಜೀರಿಗೆ, ಬ್ಲ್ಯಾಕ್ ಕ್ಯುಮಿನ್ ಅಂತ ಏನ್ ಹೇಳ್ತಾರಲ್ಲ, ಇವು ಎರಡರ ಬಗ್ಗೆ ಸವಿವರವಾದ ಮಾಹಿತಿಯನ್ನು ನೀಡಿದ್ದಾರೆ. ತಮಗ ಇದರಿಂದ ಬಹಳ ಉಪಯೋಗ ಆಗತ್ತ ಅಂತ ನನಗನಿಸಿದೆ. ಅದಕ್ಕೆ ದಯವಿಟ್ಟು ಕೇಳ್ರಿ. ಇದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಈಗ ನಾನು ಮೊದಲನೇ ಭಾಗವನ್ನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇನ್ನುಳಿದ ಭಾಗವನ್ನ ಇನ್ನೊಂದು ಎರಡು ಮೂರು ದಿವಸ ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಇದು ವಿಡಿಯೋ ಅಲ್ಲ, ಆಡಿಯೋ ಇದೆ. ಇದನ್ನ ದಯವಿಟ್ಟು ಲಕ್ಷ್ಯ ಕೊಟ್ಟು ಕೇಳ್ರಿ. ತಮಗಿದು ಬಹಳ ಉಪಯೋಗಕ್ಕೆ ಬರುತ್ತ ಅನ್ನುವಂತಹ ಮಾತನ್ನ ಹೇಳಿಕ್ ಇಷ್ಟಪಡ್ತೀನಿ. ಬಹಳ ಆ ಅನುಕೂಲಕಾರಿ ಮತ್ತು ಉಪಯುಕ್ತವಾದಂತಹ ಮಾಹಿತಿ ನಿಮಗೆ ಸಿಗ್ತದೆ. ಆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ. ಆಮೇಲೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.
ನಾವು ಪ್ರತಿ ಸೋಮವಾರ ತಪ್ಪದೇ ನಾವು ಹಾಜರಾಗ್ಲೇಬೇಕು. ಸೊ ಹಾಗಾಗಿ ಇವತ್ತಿನ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಪ್ರಶಾಂತ್ ಅವ್ರದ್ದು ಆ ಒಂದು ಚೊಚ್ಚಲ ಪ್ರಯತ್ನ ಅಂತಾನೆ ಹೇಳ್ಬೋದು. ನಾನ್ ಹೇಳಿದ್ದಕ್ಕೆ ಬ್ಯುಸಿ ಇದ್ರು ಕೂಡ ಎಸ್ ಅಂದ್ರು. ನಮ್ಮ ಧಾರವಾಡ ವಾರಿಯರ್ಸ್ ನ ಸ್ಟಾರ್ ಏಜೆಂಟು ಬಾಗಲಕೋಟೆಯಿಂದ ಆ ಎಲ್ಲಾ ಪ್ರಾಡಕ್ಟ್ ನ ಹಂಡ್ರೆಡ್ ಪರ್ಸೆಂಟ್ ಯೂಸರು. ಅದ್ರ ಜೊತೆಗೆ ಒಂದು ವಿನೂತನ ಪ್ರಯತ್ನ ಗ್ಯಾನೋ ಕೆಫೆಯನ್ನ ಅವ್ರು ಮಾಡಿದ್ದಾರೆ. ಅಲ್ಲಿ ಗ್ಯಾನೋ ಕೆಫೆಯನ್ನ ಮಾಡಿ ಜನರಿಗೆಲ್ಲ ಗ್ಯಾನೋ ಆ ಟೀ, ಕಾಫಿ, ಲೆಮೋನ್ಜಿ, ಆಮೇಲೆ ನಮ್ಮ ಕೋಕೋಜಿ ಪ್ರತಿಯೊಂದು, ಆಮೇಲೆ ನಮ್ಮ ಬಿಸ್ಕಿಟ್ ಎಲ್ಲವನ್ನು ಬಾಗಲಕೋಟೆಯಲ್ಲಿ ಇಂಟ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ಪ್ರಯತ್ನ ಪ್ರತಿದಿನ ಬೆಳಿಗ್ಗೆ ಆ ಅಂಗಡಿಯನ್ನ ಯಾರ್ ಬರ್ತಾರೋ ಬಿಡ್ತಾರೋ ಕುಡಿತಾರೋ ಇಲ್ವೋ ಅದು ಗೊತ್ತಿಲ್ಲ ನಮ್ಗೆ, ನಾವು ಪ್ರತಿದಿನ ಅಲ್ಲಿ ಇರ್ತೇವೆ. ಆ ರೀತಿಯಲ್ಲಿ ಒಂದು ನಿರ್ಧಾರ ತಗೊಂಡು ಖಂಡಿತ ಮುಂಬರುವ ದಿನಗಳಲ್ಲಿ ಆ ಯಶಸ್ಸು ಖಂಡಿತ ಇದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಪ್ರಯತ್ನ ಆ ಆ ರೀತಿಯಲ್ಲಿ ಇರೋದ್ರಿಂದ. ಸೊ ಹಾಗಾಗಿ ಅವ್ರಿವತ್ತು ನಮ್ಗೆ ನಮ್ಮ ಡಿ ಎಕ್ಸ್ ಎನ್ ನಲ್ಲಿ ಗ್ಯಾನೋಡರ್ಮಾದ ಜೊತೆಗೆ ಆಯುರ್ವೇದಿಕ್ ನ ಹೊಸ ಎಲ್ಲ ಮೊದ್ಲಿಂದನೂ ಆಯುರ್ವೇದ ಇದೆ, ಅದ್ರ ಜೊತೆಗೆ ಈಗ್ಲೂ ಹೊಸದಾಗಿ ಸುಮಾರಷ್ಟು ಪ್ರಾಡಕ್ಟ್ ಗಳು ಬಂದಿದಾವೆ. ಬಹಳ ಏನು ಅಂತ ಹೇಳಿದ್ರೆ ಪ್ರೀಮಿಯಂ ಕ್ವಾಲಿಟಿ ಆಯುರ್ವೇದ ಪ್ರಾಡಕ್ಟ್ಸ್. ನಿಮ್ಗೆ ಡಿ ಎಕ್ಸ್ ಎನ್ ಅಶ್ವಗಂಧ ತಿಂದು ನೋಡಿ ಅಥವಾ ಬೇರೆ ಅಶ್ವಗಂಧ ತಿಂದು ನೋಡಿ, ಹೈ ಪ್ರೀಮಿಯಂ ಕ್ವಾಲಿಟಿ ಪ್ರತಿ ಒಂದು ಕೂಡ ರಿಸಲ್ಟ್ ಓರಿಯೆಂಟೆಡ್ ಇದೆ. ಅಂತಹ ಒಂದು ಹೊಸ ಹೊಸ ಪ್ರಾಡಕ್ಟ್ ಗಳನ್ನ ಡಿ ಎಕ್ಸ್ ಎನ್ ಕಂಪನಿಯಿಂದ ಆಯುರ್ವೇದ ಸೀರೀಸ್, ಅದರಲ್ಲಿ ಗ್ಯಾನೋಡರ್ಮಾ ಇಲ್ಲ, ಪ್ಯೂರ್ಲಿ ಆಯುರ್ವೇದ ಇದೆ. ಸೊ ಹಾಗಾಗಿ ಅದನ್ನ ಆ ಒಂದು ಪ್ರಾಡಕ್ಟ್ ಗಳ ಒಂದು ಪರಿಚಯವನ್ನ ಮಾಡಿಕೊಡ್ಲಿಕ್ಕೆ ನಮ್ಮ ಸ್ಟಾರ್ ಏಜೆಂಟ್ ಆದಂತಹ ಪ್ರಶಾಂತ್ ಕಮ್ಮಾರ್ ಅವರು ಬಾಗಲಕೋಟೆಯಿಂದ ನಮ್ ಜೊತೆಗಿದ್ದಾರೆ. ಅವರಿಗೆ ಎಲ್ಲ ಪಾರ್ಟಿಸಿಪೆಂಟ್ ನ ಪರವಾಗಿ ನನ್ನ ವೈಯಕ್ತಿಕವಾಗಿ ನಾನು ಅವರಿಗೆ ಈ ವೇದಿಕೆಗೆ ಸ್ವಾಗತವನ್ನ ಬಯಸ್ತೇನೆ. Welcome you Prashant.
Good morning ರೀ madam.
Good morning. Good morning.
Good morning D X N family. ನಾನು ಮೊದಲಿಗೆ ಒಂದಿಷ್ಟು ನನ್ನ ಅನುಭವಗಳನ್ನು ಹೇಳ್ತೀನಿ, ಆಮೇಲೆ ಅಶ್ವಗಂಧ ಮತ್ತು ಬ್ಲ್ಯಾಕ್ ಕುಮಿನ್ ಬಗ್ಗೆ ಹೇಳ್ತೀನಿ. ನಾನು ಎರಡ್ ಸಾವಿರದ ಹನ್ನೆರಡರಲ್ಲಿ ಮದುವೆ ಆಯ್ತು. ಮದುವೆ ಆಯ್ತು, ನನ್ನ ಮೊದಲನೇ ಮಗು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹುಟ್ಟಿತ್ತು. ಹನ್ನೆರಡರಿಂದ ಹತ್ತೊಂಬತ್ತರವರೆಗೆ ನಾನು ಸಾಕಷ್ಟು ಹಾಸ್ಪಿಟಲ್ಗಳಲ್ಲಿ ಅಡ್ಡಾಡಿದೆ ಮಗು ಮಗು ಸಲುವಾಗಿ. ಆದ್ರ ಯಶಸ್ವಿ ಆಗ್ಲಿಲ್ಲ. ಕೊನೆಗೆ ನಾನು ಸ್ಪಿರುಲಿನಾ ಬಗ್ಗೆ ಒಂದ್ ಕಡೆ ಓದಿದ್ದೆ, ಇದನ್ನೊಂದು ಟ್ರೈ ಮಾಡೋಣ ಅಂತ ಆನ್ಲೈನ್ ತರಿಸಿ ತಗೊಂಡ್ವಿ. ಅದು ತಗೊಂಡ ಮೇಲೆ ಸಕ್ಸಸ್ ಆಯ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಮಗಳು ಪ್ರಣೀತಾ ಹುಟ್ಟಿದ್ಲು. ಅದನ್ನ ನೋಡಿಕೊಂಡು ನಮ್ಮ ಮನೆಯಲ್ಲೇ ಇನ್ನೂ ಒಂದಿಬ್ಬರಿಗೆ ಕೊಟ್ಟಿವಿ, ಅವರಿಗೂ ಸಕ್ಸಸ್ ಆಯ್ತು. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ uncle plus upliner Anand Masali sir join ಆದ್ರು. ಅವ್ರ ಜೊತೆ ಅವ್ರ ಹಿಂದೆ ನಾವು ಜಾಯ್ನ್ ಆದ್ವಿ ಡಿ ಎಕ್ಸ್ ಎನ್ ಕಂಪ್ನಿಗೆ. ಡಿ ಎಕ್ಸ್ ಎನ್ ಕಂಪನಿಯ ಪೇಸ್ಟು, ಚಹಾ ಪುಡಿ, ಕಾಫಿ, ಆಮೇಲೆ ಸ್ಪಿರುಲಿನಾ, ಆಮೇಲೆ ನಮ್ಮ ಮನೆಯಲ್ಲಿ ನಮ್ಮ ಮದರ್ಗೆ ಸೀ ಬಕ್ತಾನ್ ಕೊಡ್ತೇನೆ, ನೀಮ್ ಕೊಡ್ತೇನೆ. ಇಷ್ಟೆಲ್ಲ ಪ್ರಾಡಕ್ಟ್ ಅನ್ನು ನಾವು ಮನೆಯಲ್ಲಿ ಎಲ್ಲರೂ ಸೇವಿಸ್ತೀವಿ. ಅದನ್ನು ಸೇವನೆ ಮಾಡ್ತಾ ಚಾಲು ಮಾಡಿದಾಗಿಂದನೂ ನಾವು ಆರೋಗ್ಯದಿಂದ ಇದ್ದೀವಿ. ಇನ್ನೂವರೆಗೂ ಹಾಸ್ಪಿಟಲ್ ಹೋಗುವ ಅವಶ್ಯಕತೆ ಬಿದ್ದಿಲ್ಲ. ನನ್ನ ಮಗಳು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹುಟ್ಟಿದ್ಲು. ನಮ್ಮ ಮಿಸಸ್ ಆಗ ಸ್ಪಿರುಲಿನಾ ತಗೋತಿದ್ರು. ಹ್ಮ್ ಒಂದೂವರೆ ವರ್ಷ ನನ್ನ ಮಗಳಾಗುವವರೆಗೂ ಏನ್ ತೊಂದರೆ ಇದ್ದಿದ್ದಿಲ್ಲ ಆಕಿಗೆ. ಒಂದೂವರೆ ವರ್ಷ ಆದ್ಮೇಲೆ ಎದೆ ಹಾಲು ಬಿಡಿಸಿದ ಮೇಲೆ ಆಕಿ ಸಣ್ಣಗ ಮತ್ತೆ ಹಾಸ್ಪಿಟಲ್ ಪ್ರಾಬ್ಲಮ್ ಚಾಲು ಆದವು ರೀ. ಚಾಲು ಆದಾಗ ನಾನು ಒಂದ್ ಸಲ, ಎರಡ್ ಸಲ, ಮೂರ್ ಸಲ ಹೋದ್ನೆ. ಮೂರನೇ ಸಲ ನನಗ ವಿಚಾರ ಮಾಡಿದೆ ನಾ, ಈಗ ಆರಾಮಿದ್ದ ಹುಡುಗಿ ಹಿಂಗ ಯಾಕಾಯ್ತು ಅಂತ. ಅವಾಗ ನೆನಪ್ ಬಂತ್ ನನಗ, ಸ್ಪಿರುಲಿನಾ ಆಕಿಗೆ ಸಿಗ್ತಾ ಇಲ್ಲ ಅಂತ. ಹಾಲಿನಿಂದ, ಎದೆ ಹಾಲಿನಿಂದ ಹೋಗ್ತಿತ್ತು ಆಕಿಗೆ, ಅದು ಕಟ್ ಆಯ್ತು. ಹೀಗಾಗಿ ಸ್ಪಿರುಲಿನಾ ಹೋಗ್ತಾ ಇಲ್ಲ ಅಂತ ಅನಿಸಿ ಸ್ಪಿರುಲಿನಾ ಕೊಡಾಕತ್ತಿದ್ವಿ ಆಕಿಗೆ. ಒಂದೂವರಿ ಎರಡು ವರ್ಷ ಒಳಗ ಸ್ಟಾರ್ಟ್ ಮಾಡಿದ್ರು ಆಕಿಗೆ. ಮೊದಲು ಒಂದ್ ಕೊಟ್ವಿ, ಎರಡು ಕೊಟ್ವಿ, ಈಗ ನಾಲ್ಕ್ ನಾಲ್ಕು ತಗೋತಾಳ ಆಕಿ ತಾನ.
ಓ ಎಷ್ಟ್ ವರ್ಷ
ಅದನ್ನ ತಗೊಳಕ್ ಹತ್ತಿದ್ ತಗೊಳಕ್ ಹತ್ತಿದಾಗಿಂದನೂ ಆಕಿಗೆ ಮತ್ತೆ ಹಾಸ್ಪಿಟಲ್ ಪ್ರಾಬ್ಲಮ್ ಇಲ್ಲ. ಈಗ ಎಲ್ ಕೆ ಜಿ ಮುಗೀತ್ರಿ ಆಕಿದು, ಯು ಕೆ ಜಿ ಸರ ಆಕಿ ಆರು ವರ್ಷ.
ಓಕೆ
ಇಲ್ಲಿವರೆಗೂ ಆಕಿಗೆ ಏನು ತೊಂದರೆ ಇಲ್ಲ ಹಾಸ್ಪಿಟಲ್.
ಓಕೆ
ಅದ್ರ ಜೊತೆಗೆ ನಮ್ಮ ಜೊತೆ ಕೆಲಸ ಮಾಡೋರೊಬ್ರಿಗೆ, ಅವರಿಗೆ ಬ್ಯಾಕ್ ಪೇನ್ ಇತ್ರಿ ಮೇಡಮ್.
ಹ್ಮ್
ಬ್ಯಾಕ್ ಪೇನು ಅದನ್ನ ಎಮ್ ಸೀರಿಯಸ್ ಆಗನ ಎಂ ಆರ್ ಐ ಸ್ಕ್ಯಾನ್ ಮಾಡಿಸಿದ್ವಿ. ಎರಡು ಕಡೆ ನರ ಬ್ಲಾಕ್ ಇದ್ವು. ಕಂಪಲ್ಸರಿ ಅವ್ರಿಗೆ ಆಪರೇಷನ್ ಮಾಡ್ಲೇಬೇಕಂತ ಹೇಳಿದ್ರು ಎಲ್ಲಾ ಕಡೆ. ಆ ಎಂ ಆರ್ ಐ ಸ್ಕ್ಯಾನ್ ಹಿಡ್ಕೊಂಡು ಬೇರೆ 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 ಹಾಸ್ಪಿಟಲ್ ಎಲ್ಲಾ ಕಡೆ ಅಡ್ಡಾಡಿದ್ವಿ. ಅಡ್ಡಾಡಿದ್ರು ಎಲ್ಲಾ ಡಾಕ್ಟ್ರು ಒಂದೇ ಒಂದು ಉತ್ತರ ಹೇಳಿದ್ರು, ಇಲ್ರಿ ಆಪರೇಷನ್ ಮಾಡ್ಲೇಬೇಕು ಅಂತ. ನಾನು ನಮ್ಮ ಅತ್ತಿಯವ್ರನ್ನ ಬಿಜಾಪುರದ ಕಲಬುರಗಿ ಅನ್ನೋರ್ ಕಡೆ ಒಂದ್ ಕಡೆ ತೋರಿಸಿದ್ವಿ ಇದೇ ಬ್ಯಾಕ್ ಪೇನ್ ಸಂಬಂಧ. ಅವರು ವಿದೌಟ್ ಆಪರೇಷನ್ ಟ್ರೀಟ್ಮೆಂಟ್ ಕೊಡ್ತಾರ, ಇನ್ ಕೇಸ್ ಸೀರಿಯಸ್ ಇರ್ಲಿಲ್ಲ ಅಂದ್ರೆ ಕೊಡ್ತಾರ್ರಿ ಮೇಡಮ್.
ಓಕೆ
ಮೈನರ್ ಇದ್ರ ನೀನು ಅಲ್ಲಿ ಟ್ರೈ ಮಾಡಂತ ಅಡ್ರೆಸ್ ಕೊಟ್ಟು ಕಳಿಸಿದೆ.
ಹ್ಮ್ ಹ್ಮ್
ಅವ್ರಾದ್ರೂ ಮೊದಲಿಗೆ ಆಪರೇಷನ್ ಮಾಡ್ಲೇಬೇಕಂತ ಹೇಳಿದ್ರು. ಇಲ್ಲ ಸರ್, ನಾ ಆಪರೇಷನ್ ಮಾಡೋದಾರ ನಮ್ಮ ಊರಲ್ಲೇ ಮಾಡಿಸ್ತಿದ್ದೆ, ವಿದೌಟ್ ಆಪರೇಷನ್ ಮಾಡ್ತಾರಂತ ಕೇಳಿ ನಿಮ್ ಕಡೆ ಬಂದಿನ ಅಂತ ಹೇಳಿದಾಗ ಒಂದು ಹತ್ತು ದಿನ ಅಡ್ಮಿಟ್ ಇಟ್ಕೊಂಡ್ರಿ ಅವ್ನು. ಹತ್ತು ದಿನ ಅಡ್ಮಿಟ್ ಇಟ್ಕೊಂಡು ಏನೇನೋ ಟ್ರೀಟ್ಮೆಂಟ್ ಕೊಟ್ರು ಅವಂಗ.
ಹ್ಮ್
ಒಂದ್ ಫಿಫ್ಟಿ ಪರ್ಸೆಂಟ್ ಆರಾಮಾಗತ್ತ ಅವ್ರ ಕಡೆ. ಇನ್ನು ಫಿಫ್ಟಿ ಪರ್ಸೆಂಟ್ ಏನಿರುತ್ತ, ಅವ್ರು ಮೂರ್ ತಿಂಗಳ ಟ್ರೀಟ್ಮೆಂಟ್ ಹೇಳ್ತಾರ ಮನಿಯೊಳಗ. ಕೆಲವು ವ್ಯಾಯಾಮ ಹೇಳ್ತಾರ, ಕೆಲವು ಔಷಧಿಗಳನ್ನ ಹೇಳ್ತಾರ, ಅವ್ನ್ ಕಂಪಲ್ಸರಿ ತಗೋಬೇಕು. ಅವನಿಗೆ ಆಗ ಹೊಳ್ಳಿ ಕಂಟಿನ್ಯೂ ಮನಿಯೊಳಗ್ ಮಾಡೋದು ಆಗ್ಲಿಲ್ರಿ. ಯಾಕಂದ್ರ ಅವ್ರ ಮದರಿಗೆ ಲಪ್ಪ ಆಯ್ತು, ಮುಂದೆ ಅವ್ರು ತೀರ್ಕೊಂಡ್ರು. ಅವ್ರ ಆರೈಕೆ ಮಾಡೋದ್ರಾಗ ಅವನು ಅಲ್ಲಿ ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿ ಬಂದವನಿಗೆ ಇಲ್ಲಿ ಆರೈಕೆ ಮಾಡೋದು ಆಗಿಬಿಡ್ತು. ಹಿಂಗಾಗಿ ಅದು ಹೊಳ್ಳಿ ರಿಪೀಟ್ ಬಂತ ಅವಂಗ ಬ್ಯಾಕ್ ಪೇನ್.
ಹ್ಮ್
ಹತ್ತು ದಿನದಲ್ಲಿ ಒಂದ್ ಐವತ್ತರಿಂದ ಅರವತ್ ಸಾವಿರ ರೂಪಾಯಿ ಖರ್ಚಾಗಿತ್ತು. ಮತ್ತೆ ಹೆಂಗ್ ಮಾಡೋದು ಅಂತ ಕೇಳಿದ್ನೆ. ಇಲ್ಲ ಇನ್ನೊಮ್ಮೆ ಹೋಗ್ತೀನಿ ಅಂತ ಕೇಳಿದ್ ನಮ್ಗೆ ಹಾಸ್ಪಿಟ್ಲಕ್ಕ. ಇಲ್ಲ ನನ್ ಕಡೆ ದುಡ್ಡಿಲ್ಲ ಅಂದ. ದುಡ್ಡಿಲ್ಲ ನಾನ ಮತ್ ನಮ್ಮ ಇವು ಪ್ರಾಡಕ್ಟ್ ಅದಾವು, ಏನ್ ಹೆಲ್ಪ್ ಆಕ್ಕವ್ ನೋಡೋಣ ಅಂತ ಹೇಳಿ ಕೊಟ್ಟಿವ್ರಿ ಅವನಿಗೆ. ಫಸ್ಟ್ಗೆ ನಾನು ಕೊಟ್ಟದ್ದು spirulina tea powder plus massage oil. ಎಲ್ಲೆಲ್ಲಿ ಬ್ಲಾಕ್ ಅದಾವ ಅನಿಸ್ ನಿನಗ ಅಂತ ತೋರ್ಸ್ಯಾರಲ್ಲ ನರ, ಅಲ್ಲಿ ಕಂಪಲ್ಸರಿ ಉಣಸ್ ಅಂತ ಹೇಳಿ ನೀವು.
ಹ್ಮ್
ತಿಕ್ಕು ಹಂಗಿಲ್ರಿ, ಉಣ್ಬೇಕದು ಆಯಿಲ್.
ಹ್ಮ್ ಹ್ಮ್
ಅವನಿಗೆ ಒಂದ್ ಹದಿನೈದು ದಿನದಲ್ಲಿ ಆರಾಮ ಅನಿಸ್ತ್ರಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಟೀ ಟೀ ಹೆಚ್ಚಿಗೆ ಕುಡಿಲಿಕ್ಕೆ ಹೇಳಿದ್ದೆ, ಸ್ಪಿರುಲಿನ ಹೆಚ್ಚಿಗೆ ತಗೊಳ್ಳಿಕ್ಕೆ ಹೇಳಿದ್ದೆ. ಆಮೇಲೆ ಮಸಾಜ್ ಆಯಿಲ್ ಮೂರು ಟೈಮ್, ಮಿನಿಮಮ್ ಮೂರು ಟೈಮ್ ಹಚ್ಕೋಬೇಕು.
ಹ್ಮ್ ಹ್ಮ್ ಹ್ಮ್.
ಒಂದ್ ಹದಿನೈದು ದಿನ ಅವ ಕಂಟಿನ್ಯೂ ಮಾಡೋದು ಮಾಡಿದನ್ರಿ, ಮುಂದ್ ಆರಾಮ್ ಅನಿಸ್ತ ಅವಂಗ. ಈ ಸದ್ಯ ಅವ ಯಾವ್ದು ಹಾಸ್ಪಿಟಲ್ ಹೋಗಿಲ್ರಿ, ಯಾವ್ದು ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಬ್ಯಾಕ್ ಪೇನ್ ಸಲುವಾಗಿ, ಆರಾಮಾಗಿ ಅಡ್ಡಾಡಕತ್ತಾನ. ಅದನ್ನ ನೋಡಿ ಅವ್ರ ಮಿಸಸ್ ರೀ, ಅವರಿಗೆ ಖಾಯಂ ಲೋ ಬಿ ಪಿ ಇರ್ತಿತ್ತು. ಆ ಹೆಣ್ಮಗಳಿಗೆ ಎರಡರಿಂದ ಎರಡೂವರೆ ತಿಂಗಳಿಗೊಮ್ಮೆ ಹಾಸ್ಪಿಟಲ್ ಹೋಗ್ಬೇಕು, ಸಲೈನ್ ಮಿನಿಮಮ್ ಸಲೈನು ಇಲ್ಲ ಅವ ಕೆಲವು ಸಲ ಬ್ಲಡ್ ಏರ್ಸ್ಕೊಂಡ್ ಬಂದಿವಿ, ಬ್ಲಡ್ ಹಾಕ್ಸ್ಕೊಂಡು ಬಂದಿವಿ ಅವ್ರಿಗೆ. ಎರಡೂವರೆ ತಿಂಗಳ ಬೇಡ, ಮೂರ್ ತಿಂಗಳಿಗೊಮ್ಮೆ ಹಾಸ್ಪಿಟಲ್ ಅಡ್ಮಿಟ್ ಆಗ್ಬೇಕು, ಸಲೈನು ಇಲ್ಲ ಬ್ಲಡ್ ಎರಡರಾಗ ಒಂದ್ ಏರ್ಸ್ಕೊಂಡ್ ಬರ್ಬೇಕ್ರಿ ಆಕಿ. ಆಕಿಗೆ ಅವ್ರ ಬ್ರದರ್ ಒಬ್ಬ ಮೆಡಿಕಲ್ ಸ್ಟೂಡೆಂಟ್ ಅದನ್ರಿ. ಅವ ಇವ್ರ ಮನಿಗ್ ಬಂದಾಗ ಇವನ್ನ ಏನ್ ನಾನು ಇವ್ ಬ್ಯಾಕ್ ಪೇನ್ ಸಂಬಂಧ ಕೊಟ್ಟಿದ್ನಲ್ರಿ ಸ್ಪಿರುಲಿನಾ ಆಮೇಲೆ ಟೀ ಪೌಡರ್ ಕೊಟ್ಟಿದ್ನಲ್ಲ, ಅವನ್ನ ನೋಡಿ ಇವ್ ಚಲೋ ಅದಾವು ನೀವು ತಗೋತೀರಿ ಕಂಟಿನ್ಯೂ ತಗೋರಿ ಅಂತ ಹೇಳ್ಯಾನ್ರಿ ಅವ್ರಿಗೆ. ಅವಾಗ ಅವ್ರಿಗೆ ಸ್ವಲ್ಪ ಭರವಸೆ, ಒಂದು ಗಂಡ ಆರಾಮಾಗಿದ್ದ, ಎರಡು ತಮ್ಮನು ಹೇಳಿದ್ದ ಆಕಿಗೆ ಇಲ್ಲ ಚಲೋ ಅದಾವ್ ತಗೋ ಅಂತ ಹೇಳಿ. ಈಗ ಆ ಹೆಣ್ಮಗಳು ಕಂಟಿನ್ಯೂ ತಗೋತಾಳ್ರಿ.
ಹ್ಮ್
ಕಂಟಿನ್ಯೂ ತಗೊಳೋದ್ರಿಂದ ಆಕಿ ಬಿ ಪಿ ನಾರ್ಮಲ್ ಆಗೈತಿ, ಹಾಸ್ಪಿಟಲ್ ಅಡ್ಮಿಟ್ ಆಗೋದು ಕಡಿಮೆ ಆಗೈತಿ, ಆಮೇಲೆ ಆಕ್ಟಿವ್ ಅದಾಳ. ಆಮೇಲೆ ಏನೋ ಮೈಕೈ ನೋವು ಬಂತಾರ ಒಂದ್ ಐದಾರು ಸ್ಪಿರುಲಿನಾ ಹೆಚ್ಚಿಗೆ ನುಂಗಿ ಬಿಡ್ತೀವಿ ಅಂತ ಹೇಳ್ತಾಳ್ರಿ ಆಕಿ. ಬೇರೆ ಗುಳಿಗೆ ತಗೊಳಂಗಿಲ್ಲ,
ಹ್ಮ್ ಹ್ಮ್ ಹ್ಮ್
ಆರಾಮಿಲ್ಲ ಮೈಕೈ ನೋವು ಐತಿ ಅಂತ ಬೇರೆ ಗುಳಿಗೆ ತಗೊಳಂಗಿಲ್ಲ, ಇವ ಸ್ಪಿರುಲಿನಾನ ಹೆಚ್ಚಿಗೆ ತಗೋತೀನಿ ಅಂತ ಹೇಳ್ತಾಳೆ ಆಕಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ಅದನ್ನ ನೋಡಿ ಅವ್ರ ಅವ್ವ ಅವ್ರು ಬೇರೆ ಊರಾಗಿರ್ತಾರ, ಅವ್ರು ಈಗ ಟೀ ಸ್ಪಿರುಲಿನಾ ಪೇಸ್ಟ್ ಮೂರು ಯೂಸ್ ಮಾಡ್ಲಿಕ್ಕತ್ತಾರ್ರಿ. ಅವ್ರಿಗೂ ಹೆಲ್ತಿಗೆ ಚಲೋ ಅನ್ಸೈತೆ ಅದು. ಅವ್ರು ಸಿಕ್ಸ್ಟಿ ಫೈವ್ ಇಯರ್ಸ್ ಅದಾರ, ಆರಾಮಾಗಿ ಓಡಾಡ್ಕೊಂಡದಾರ. ಅದ್ರ ಜೊತೆಗೆ ನಮ್ ಫ್ರೆಂಡಿಗೆ ಇನ್ನೊಬ್ಬ ಕೊಟ್ಟಿದ್ದೇನ್ರಿ, ಅವನಿಗೆ ಮೊಣಕಾಲ್ ನೋವು ಇದ್ದು, ಮೊಣಕಾಲ್ ನೋವು ಇದ್ದು ರೀ ಅವಂಗ. ಅವ ಒಂದು fifty six fifty seven years ಹೊಲದಲ್ಲಿ ಕೆಲಸಾನು ಮಾಡ್ತಾನ, ನಮ್ ಜೊತೆ ಇಲ್ಲಿ ಡ್ಯೂಟಿನೂ ಮಾಡ್ತಾನ್ರಿ ಮೇಡಮ್. ಅವನಿಗೆ ಬೆಳಿಗ್ಗೆ ಎದ್ದು ಕೂಡ ನಡ್ದಾಡಕ್ ಕಷ್ಟ ಇತ್ತು. ಬೆಳಿಗ್ಗೆ ಎದ್ದ ತಕ್ಷಣ ಹೆಜ್ಜೆ ಎತ್ತಿಡೋದು ಕಷ್ಟ ಇತ್ತು. ಅವನಿಗೆ ಕೊಟ್ಟಿದ್ದೆ ನಾನು ಒಂದು ಟೀ ಒಂದು ತ್ರಿಫಲ ಎರಡು ಐಟಮ್ ಕೊಟ್ಟಿದ್ದೆ, ಡೈಜೆಷನ್ಸ್ ಕ್ಲೀನ್ ಆಗಲಿ ಅಂತ ಒಂದು ಟೀ
ಹ್ಮ್ ಹ್ಮ್
ಎರಡು ಕೊಟ್ಟಿದ್ದೆ. ಈಗ ಅವ ಆರಾಮ್ ಅಡ್ಡಾಡಕತ್ತಾನ. ನನಗ ಟೀ ಕಂಪಲ್ಸರಿ ಅವ ಕೇಳಿ ತಗೊಂಡ್ ಹೋಗ್ಕನ್ರಿ ಈಗ.
ಓಕೆ.
ಹಿಂಗ ಎರಡ್ ಮೂರ್ ಇನ್ಸಿಡೆಂಟ್ ಚೆನ್ನಾಗಿ ರಿಸಲ್ಟ್ ಬಂದವ್ರಿ ಮೇಡಮ್ ನನ್ನ ಕಡೆಯಿಂದ.
ಹ್ಮ್ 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 ಹ್ಮ್
ಹಿಂಗಾಗಿ ಡಿ ಎಕ್ಸ್ ಎನ್ ಪ್ರಾಡಕ್ಟ್ ಗಳನ್ನ ಎಲ್ಲಾರು ಸರಿಯಾಗಿ ತಗೋರಿ, ಆರೋಗ್ಯದಿಂದ ಇರ್ರಿ ಅಂತ ಆಶೆ ಆಶೆ ಮಾಡ್ತೇನ್ರಿ ಮೇಡಮ್ ನಾನು.
ಓಕೆ, ಒಳ್ಳೆಯ ಟೆಸ್ಟಿಮೋನಿಯಲ್ ಅನ್ನ ಹೇಳಿದೀರಾ. ಬ್ಯಾಕ್ ಪೈನ್ ಇದ್ದವರಿಗೆ ನಮ್ಗೂ ಇವತ್ತೊಂದು ಟೆಸ್ಟಿಮೋನಿಯಲ್ ಬಂದಿದೆ. ಎಪ್ಪತ್ತು ವರ್ಷದ ಒಬ್ರು ವಯಸ್ಸಾದವರಿಗೆ ಭಯಂಕರ ಮೊಣಕಾಲು ನೋವು, ಬ್ಯಾಕ್ ಪೈನ್ ಎಲ್ಲ ಇತ್ತು. ಅವರು ನಮ್ಮ ಆರ್ ಜಿ ಜಿ ಯಲ್ಲೂ ತಗೊಂಡಿದ್ರು, ಪ್ಲಸ್ ಇದು ಮಸಾಜ್ ಆಯಿಲು ಎಲ್ಲ ಯೂಸ್ ಮಾಡಿದ್ರು. ಅದ್ರ ಜೊತೆಗೆ ನಾನು ಅಸ್ಥಿ ಸಂಹಾರಕವನ್ನ ಒಂದು ಅವರಿಗೆ ಆಡ್ ಮಾಡಿದ್ದೆ ನಾನು. ಆಕ್ಚುಲಿ ಅವ್ರು ನಮ್ ಟೀಮ್ ಅವ್ರಲ್ಲ, ಇದನ್ನೊಂದು ನಾನ್ ಹೇಳ್ತಾ ಇದ್ದೀನಿ ಕೊಡಿ ಅಂತ. ಇವತ್ ಕಾಲ್ ಮಾಡಿದ್ರು, ಮೇಡಮ್ ನಮ್ ತಾಯಿಯವ್ರಿಗೆ ಅದು ಒಳ್ಳೇದಾಗಿದೆ, ನಮ್ ಕಡಿಮೆ ಆಗಿದೆ ಅಂತ. ಸೊ ಹಾಗಾಗಿ ಯಾರಿಗೆಲ್ಲ ಈ ಮೂಳೆಗಳ ಪ್ರಾಬ್ಲಮ್ ಇದೆ, ಈ ತರ ಎಲ್ಲ ಆ ಸಯಾಟಿಕಾ ಇರ್ಬೋದು ಅಥವಾ ಏನೇ ಇಂಜುರೀಸ್ ಮಾಡ್ಕೊಂಡು ಪೇನ್ ಇರ್ಬೋದು, ಅವರಿಗೆಲ್ಲ ನಾವು ಅಸ್ಥಿ ಸಂಹಾರಕವನ್ನ ಕೊಟ್ಟಾಗ ಒಳ್ಳೆ ರಿಸಲ್ಟ್ ಬರ್ತದೆ. ಅದ್ರ ಜೊತೆಗೆ ಅವರ ಒಂದು ಆಶೀರ್ವಾದನೂ ನಮ್ಗಿರ್ತದೆ. ಅವರ ನೋವು ಸಂಕಟವನ್ನ ನಾವು ಕಡಿಮೆ ಮಾಡಿದ್ವಿ ಅಂದ್ರೆ ಅದರ ಒಂದು ಆಶೀರ್ವಾದವೂ ಕೂಡ ನಮ್ಮ ಜೊತೆಗಿರ್ತದೆ. ಹಾಗಾಗಿ ಆ ಪ್ರತಿಯೊಬ್ರು ಕೂಡ ಆ ಪ್ರಯತ್ನ ಮಾಡೋಣ. ಅದು ಯಾರ್ಯಾರ ಹಣೆಯಲ್ಲಿ ಬರೀ ತಿನ್ಬೇಕಂತ ಬರ್ದಿದೆ ಅವರೆಲ್ಲ ತಗೊಳ್ತಾರೆ. ಅದಕ್ಕೆಲ್ಲ ಏನು ಯಾರು ಬೇಡ ಅಂದ್ರೆ ಚಿಂತೆನೆ ಮಾಡ್ಬೇಡಿ ನೀವು. ಸೊ ಹಾಗಾಗಿ ಹ್ಮ್ ಹೇಳ್ತಾ ಹೋಗೋಣ ಅಂತ ಹೇಳ್ತಾ ಹ್ಮ್ ಪ್ರಶಾಂತ್ ಅವರೇ, ಪ್ರಾಡಕ್ಟ್ ನಾಲೆಜ್ ನ ಸ್ಟಾರ್ಟ್ ಮಾಡಿ.
ಹ್ಮ್.
ನೀವೇನು ಇದು ಶೇರ್ ಮಾಡ್ತೀರಾ?
ಅಶ್ವಗ
ಇಲ್ಲಲ್ಲ?
ಅಶ್ವ ಇಲ್ಲ ಮೇಡಮ್, ನಾನು ಇನ್ನೂ ಡ್ಯೂಟಿ ಮೇಲೆ ಇದ್ದೇನ್ರಿ.
ಅಯ್ಯೋ ಹೌದಾ? ಓಕೆ ಓಕೆ
ಆನ್ಲೈನ್ ಹಂಗ ಹೇಳ್ತೇನ್ರಿ ಮೇಡಮ್.
ಓಕೆ ಓಕೆ
ಅಶ್ವಗಂಧ ಬಗ್ಗೆ ಹೇಳ್ತೇನ್ರಿ ಮೇಡಮ್.
ಓಕೆ.
ಅಶ್ವಗಂಧ ಸಸ್ಯ ಶಾಸ್ತ್ರೀಯ ಹೆಸರು ವಿಥಾನಿಯಾ ಸೋಮ್ನಿಫೆರಾ ಡ್ಯೂನಲ್ ಅಂತ. ಇದು ಸೋಲ್ನೆಸಿ ಎಂಬ ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದನ್ನ ಬೇರೆ ಬೇರೆ ಭಾಷೆ ಒಳಗ ವಿಂಟರ್ ಚೆರಿ ಅಂತಾರೆ, ಅಸ್ಗಂಧ ಅಂತಾರೆ, ಪುನೀರ್ ಅಂತಾರೆ, ವಿರೇ ಮಡ್ಡಿನ ಮಡ್ಡಿನ ಗಡ್ಡಿ ಅಂತಾರೆ, ಅಮುಕ್ಕುರಂ ಅಂತಾರೆ, ವಾಜಿಗಂಧ ಅಂತಾರೆ, ಪನ್ನೀರು ಗಡ್ಡೆ ಅಂತಾರೆ, ವರಾಹಕರ್ಣಿ ಅಂತಾರೆ ಮತ್ತು ಅಶ್ವಗಂಧಾನು ಅಂತ ಕರೀತಾರೆ. ಇದ್ರೊಳಗ ರಾಸಾಯನಿಕ ಅಂಶಗಳು ಹ್ಮ್ ಏನೇನ್ ಅದಾವಪ್ಪ ಅಂದ್ರ withanine, pseudo withanine, somnine, somniferine, somnirole, nicotine, withanone, withanolide W S one, withasomniferin A, prototropin, tropin, ಸೋಲಾಸೋಡಿಫೆಲ್, ಸಿಟೋ ಇಂಡೋಸೈಡ್ಗಳು ಈ ರಾಸಾಯನಿಕ ಅಂಶಗಳು ಇದರಲ್ಲಿ ಅದಾವು. ಅಶ್ವಗಂಧ ಒಂದು ಅದ್ಭುತ ಗಿಡಮೂಲಿಕೆ ಆಗಿದ್ದು ಇದನ್ನ ಭಾರತದ ಜಿನ್ಸಿಂಗ್ ಅಂತೂ ಕರೀತಾರೆ. ಆ ಆಯು ಈ ಅಶ್ವಗಂಧ ಆರೋಗ್ಯವನ್ನ ವೃದ್ಧಿಸುವ ಜೊತೆಗೆ ತಾರುಣ್ಯವನ್ನು ಕಾಪಾಡುತ್ತದೆ. ಅಶ್ವಗಂಧ ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ತೊಂದರೆಗಳಲ್ಲಿ ಇದು ಒಂದು ಅತ್ಯುತ್ತಮ ಔಷಧಿ ಆಗಿದೆ. ಇದನ್ನ ಆಯುರ್ವೇದದೊಳಗ, ಹೋಮಿಯೋಪತಿ ಒಳಗ, ಯುನಾನಿ ಒಳಗ, ಸಿದ್ಧ ಔಷಧೀಯ ಪದ್ಧತಿಗಳೊಳಗ ಒಳಗೂ ಇದನ್ನ ಅಶ್ವಗಂಧವನ್ನು ಬಳಸ್ತಾರೆ. ಅಶ್ವಗಂಧ ಮಾನಸಿಕ ಒತ್ತಡ ಮತ್ತು ಖಿನ್ನತೆಯನ್ನು ಇಲ್ಲವಾಗಿಸಿ ಮನಸ್ಸನ್ನು ನಿರಾಳಗೊಳಿಸುವ ಗುಣ ಹೊಂದಿದೆ. ಮಾನಸಿಕ ಒತ್ತಡಕ್ಕೆ ಮನಸ್ಸನ್ನು ಪ್ರಮುಖ ಕಾರಣ ಮೆದುಳಿನಲ್ಲಿ ಉತ್ಪತ್ತಿಯಾಗುವ ಕಾರ್ಟಿಸೋಲ್ ಎಂಬ ಹಾರ್ಮೋನು. ಅಶ್ವಗಂಧ ಈ ಕಾರ್ಟಿಸೋಲ್ ಉತ್ಪಾದನೆಯನ್ನು ಆದಷ್ಟು ಆ ನಿಗ್ರಹಿಸಿ, ಅಂದ್ರೆ ಅದನ್ನ ಉತ್ಪಾದನೆ ಮಾಡುವುದನ್ನ ಕಡಿಮೆ ಮಾಡಿ ಮಾನಸಿಕ ಒತ್ತಡದಿಂದ ರಕ್ಷಣೆಯನ್ನು ಒದಗಿಸುತ್ತದೆ. ಮಾನಸಿಕ ಖಿನ್ನತೆ ಇರುವ ವ್ಯಕ್ತಿಗಳು ಈ ಅಶ್ವಗಂಧವನ್ನು ನಿಯಮಿತವಾಗಿ ಸೇವಿಸುವುದರ ಸೇವಿಸುವುದರಿಂದ ಶೀಘ್ರವಾಗಿ ಆರಾಮಾಗಬಹುದಂತ ಹೇಳ್ಬಹುದು. ಇದೊಂದು ಅದ್ಭುತ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಔಷಧಿ. ಹೀಗಾಗಿ ಮಾರುಕಟ್ಟೆಯಲ್ಲಿ ಸಿಗುವ ಆಂಟಿಬಯೋಟಿಕ್ಗಳೊಳಗ ಮ್ಯಾಕ್ಸಿಮಮ್ ಅಶ್ವಗಂಧವನ್ನ ಯೂಸ್ ಮಾಡಿರ್ತಾರೆ.
ಆ ಆಮೇಲೆ ಇದು ಕ್ಯಾನ್ಸರ್ ನಿವಾರಣೆ ಹೊಂದುವ ನಿವಾರಣೆ ಮಾಡುವ ಶಕ್ತಿಯನ್ನು ಹೊಂದಿದೆ. ಹೀಗಾಗಿ ಕ್ಯಾನ್ಸರ್ ಪೀಡಿತ ಜೀವಕೋಶಗಳ ಬೆಳವಣಿಗೆ ಪ್ರಾರಂಭವಾಗಿದ್ರ, ಅಂದ್ರೆ ಇನ್ನು ಕ್ಯಾನ್ಸರ್ ಫಸ್ಟ್ ಸ್ಟೇಜ್ನಾಗ ಐತಿ ಅಂತ ಗುರ್ತಾದ್ರ, ಈ ಅಶ್ವಗಂಧವನ್ನ ಸರಿಯಾಗಿ ನಿಯಮಿತವಾಗಿ ಸೇವಿಸುವುದರಿಂದ ಆ ಕ್ಯಾನ್ಸರ್ ಕಾರಕ ಜೀವಕೋಶಗಳು ಸಾಯ್ತಾವು. ಅಶ್ವಗಂಧ ಬ್ಯಾಕ್ಟೀರಿಯಾ ನಿರೋಧಕ, ಅತಿ ಸೂಕ್ಷ್ಮ ಜೀವಿ ನಿರೋಧಕ ಗುಣಗಳನ್ನು ಹೊಂದಿದೆ. ಇದರಿಂದ ಗಾಯ ಒಣಗಲು ಮತ್ತು ಸೋಂಕು ಉಂಟಾಗದಂತೆ ನೋಡಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಆಮೇಲೆ ಅಶ್ವಗಂಧ ಮೆದುಳಿನ ಜೀವಕೋಶಗಳನ್ನ ಬೆಳವಣಿಗೆ ನಷ್ಟವಾಗುವುದನ್ನ ತಡವಾಗಿಸುವುದು ಮತ್ತು ನಿಧಾನಗೊಳಿಸುವ ಕಾರ್ಯವನ್ನು ಮಾಡುತ್ತದೆ. ಇದರಿಂದ ವಯಸ್ಸಾದಂತೆ ಉಂಟಾ ಸಹಜವಾಗಿ ಉಂಟಾಗುವ ಮರಳುತನ ಮತ್ತು ಅದರಿಂದ ಉಂಟಾಗುವ ಇನ್ನಿತರ ಪ್ರಮುಖ ಕಾರಣಗಳನ್ನ ನಾವು ಅಶ್ವಗಂಧ ತಗೊಳ್ಳೋದ್ರಿಂದ ತಡೆಯಬಹುದು. ಈ ಇದರಿಂದ ಉತ್ತಮ ಮಾನಸಿಕ ಆರೋಗ್ಯವನ್ನ ವೃದ್ಧಾಪ್ಯದಲ್ಲಿಯೂ ಸಹ ಉಳಿಸಿಕೊಂಡು ಹೋಗಬಹುದು. ಅಶ್ವಗಂಧ ಸುಖಕರ ನಿದ್ರೆ ಆ ಮತ್ತು ಮಾನಸಿಕ ನಿರ ನಿರಾಳತೆ ಆ ಸಿಗಲು ಅಶ್ವಗಂಧ ಸಹ ಅನುಕೂಲ ಮಾಡಿಕೊಡುತ್ತದೆ. ಅಶ್ವಗಂಧ ನರಗಳನ್ನು ಸಡಿಲಗೊಳಿಸಿ ಈ ಮೂಲಕ ರಕ್ತ ರಕ್ತ ಪರಿಚಲನೆಯನ್ನು ಉತ್ತಮಗೊಳಿಸಿ ಸರಾಗವಾಗಿ ಹರಿಯುವಂತೆ ಮಾಡುವ ಮೂಲಕ ಮಾನಸಿಕ ಒತ್ತಡಕ್ಕೆ ಒಳಗಾಗಿದ್ದ ಮೆದುಳನ್ನು ನಿರಾಳವಾಗಿಸಿ ಸುಖಕರ ನಿದ್ರೆ ಪಡೆಯಲು ಹೆಲ್ಪ್ ಮಾಡುತ್ತೆ. ಅಶ್ವಗಂಧ ಸೇವನೆಯಿಂದ ದೇಹದಲ್ಲಿನ ಹಾರ್ಮೋನುಗಳ ಸಮತೋಲನ ಸಾಧಿಸುವ ಮೂಲಕ ಎಂಡೋಕ್ರೈನ್ ವ್ಯವಸ್ಥೆಯನ್ನು ಸರಿಪಡಿಸಬಹುದು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಮಹಿಳೆಯರಲ್ಲಿ ಹ್ಮ್ ಕಾಣುವ ರಜೋನಿವೃತ್ತಿ ಸಮಯದಲ್ಲಿ ಎದುರಾಗುವ ಹಾರ್ಮೋನ್ ಇಂಬ್ಯಾಲೆನ್ಸ್ ಅಸಮ ಅಸಮತೋಲನವನ್ನು ಸಹ ಅಶ್ವಗಂಧ ಸರಿಪಡಿಸಿ ಉದ್ವೇಗ ಎದುರಾಗುವುದನ್ನು ತಪ್ಪಿಸುತ್ತದೆ. ಇದು ಪುರುಷರ ಚೈತನ್ಯ, ಪೌರುಷ ಮತ್ತು ಹುರುಪು ಹೆಚ್ಚಿಸುತ್ತದೆ. ಈ ಗುಣದಿಂದಾಗಿ ಅಶ್ವ ಅಶ್ವಗಂಧವನ್ನು ಕಾಮೋತ್ತೇಜಕವಾಗಿಯೂ ಬಳಸಲಾಗುತ್ತದೆ. ಅಶ್ವಗಂಧ ಸೇವನೆಯಿಂದ ಚರ್ಮದ ಒಳಪದರದಲ್ಲಿ ನೈಸರ್ಗಿಕ ತೈಲಗಳು, ಕೊಲಾಜಿನ್ ಮತ್ತು ಎಲಾಸ್ಟಿನ್ ಉತ್ಪತ್ತಿ ಹೆಚ್ಚುತ್ತದೆ. ಇದರಿಂದ ಮೃದು ಕಾಂತಿಯುಕ್ತ ಆರೋಗ್ಯಕರ ತ್ವಚೆಯನ್ನು ಪಡೆಯಬಹುದು. ಅಶ್ವಗಂಧ ಸೇವನೆಯಿಂದ ಚರ್ಮದ ಅಡಿಯಲ್ಲಿ ಉತ್ತಮ ಪ್ರಮಾಣದ ರಕ್ತ ಪರಿಚಲನೆ ದೊರಕುತ್ತದೆ ಹಾಗೂ ಕೂದಲು ಬುಡಗಳಿಗೆ ಉತ್ತಮ ಪ್ರಮಾಣದ ಪೋಷಕಾಂಶಗಳು ದೊರೆತು ಕೂದಲು ಚೆನ್ನಾಗಿ ಬೆಳೆಯಲು ಪ್ರಚೋದಿಸುತ್ತೆ ಪ್ರಚೋದಿಸುತ್ತದೆ ಎಂದು ಹೇಳುತ್ತಾರೆ. ಅಶ್ವಗಂಧದ ನಿಯಮಿತ ಸೇವನೆಯಿಂದ ವೃದ್ಧಾಪ್ಯದ ಚಿಹ್ನೆಗಳಾದ ಚರ್ಮದ ಸುಕ್ಕುಗಳು, ನೀರಿಗೆಗಳು ನೀರಿಗೆಗಳು ಆಗುವುದನ್ನು ತಡವಾಗಿಸಬಹುದು. ಜೀವಕೋಶಗಳು ಜೀವಕೋಶಗಳಿಗೆ ಹಾನಿ ಎಸಗುವ ಫ್ರೀ ರ್ಯಾಡಿಕಲ್ ಎಂಬ ಕಣಗಳ ವಿರುದ್ಧ ಹೋರಾಡುವ ಮೂಲಕ ಅಶ್ವಗಂಧ ಚರ್ಮದ ಆರೋಗ್ಯವನ್ನು ಕಾಪಾಡುತ್ತದೆ.
ಈ ಮೂಲಕ ಚರ್ಮ ತಾರುಣ್ಯದ ತಾರುಣ್ಯದ ಚರ್ಮದ ಚರ್ಮದ ಕಾಂತಿ ಮತ್ತು ಆರೋಗ್ಯವನ್ನು ಆದಷ್ಟು ಹೆಚ್ಚು ಕಾಲ ಕಾಪಾಡಿಕೊಳ್ಳಬಹುದು ಅಂತ ಹೇಳ್ತಾರೆ. ಇನ್ನ ಕಪ್ಪು ಜೀರಿಗೆ ಬಗ್ಗೆ ಹೇಳ್ಬೇಕಾದ್ರೆ, ಕಪ್ಪು ಜೀರಿಗೆಯ ಸಸ್ಯ ಶಾಸ್ತ್ರೀಯ ಹೆಸರು ನಿಗೆಲ್ಲಾ ಸಟೇವಾ ಅಂತ. ಇದು ರಾನುನ್ಕುಲೆಸ್ ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದನ್ನ ಕಲೋಂಜಿ, ಮ್ಯಾಂಗ್ರೆಲ್ಲಾ, ಕಾಲಾಜೀರಾ, ಚಾರ್ನುಷ್ಕಾ, ರೋಮನ್ ಕೊತ್ತಂಬರಿ, ಕಪ್ಪು ಜೀರಿಗೆ ಅಂತ ವಿವಿಧ ಭಾಷೆಗಳಲ್ಲಿ ಕರೀತಾರೆ. ಇದರಲ್ಲಿ ರಾಸಾಯನಿಕ ಅಂಶಗಳು thermoquinone, carvacrol, T anethole, terpineol, amino acid, saponin, linol lino linoleic acid, oleic acid ಇತ್ಯಾದಿಗಳು ಈ ಈ ಬ್ಲ್ಯಾಕ್ ಕುಮಿನಲ್ಲಿ ಇರ್ತಾವೆ. ಆಯುರ್ವೇದದಲ್ಲಿ ಕಪ್ಪು ಜೀರಿಗೆಯನ್ನು ಔಷಧೀಯ ರೂಪದಲ್ಲಿ ನೂರಾರು ವರ್ಷಗಳಿಂದ ಬಳಸಲಾಗುತ್ತಿದೆ. ಇದರ ಆಂಟಿ ಆಕ್ಸಿಡೆಂಟ್ ಗುಣಗಳು ಗುಣ ದೇಹದೊಳಗೆ ಉರಿಯೂತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಕಪ್ಪು ಜೀರಿಗೆ ನಿಯಮಿತ ಸೇವನೆಯಿಂದ ಅಸ್ತಮ ಅಸ್ತಮಾ ಮತ್ತು ಇತರ ಶ್ವಾಸನಾಳಗಳಿಗೆ ಸಂಬಂಧಿಸಿದ ಅಲರ್ಜಿಗಳು ಹಾಗೂ ಇತರ ತೊಂದರೆಗಳಿಂದ ರಕ್ಷಿಸಲು ನೆರವಾಗುತ್ತದೆ. ಅಲ್ಲದೆ ಉಸಿರಾಟ ಉಸಿರಾಟದ ತೊಂದರೆ ಹಾಗೂ ಕಟ್ಟಿರುವ ಎದೆಯನ್ನು ನಿರಾಳಗೊಳಿಸಲು ನೆರವಾಗುತ್ತದೆ. ಒಂದು ವೇಳೆ ಅಜೀರ್ಣ ಅಥವಾ ಇನ್ಯಾವುದೇ ಕಾರಣದಿಂದ ಹೊಟ್ಟೆ ಕೆಟ್ಟಿದ್ದರೆ ತಕ್ಷಣವೇ ಕೊಂಚ ಬ್ಲ್ಯಾಕ್ ಕುಮಿನನ್ನು ಹ್ಮ್ ಜಗಿದು ನುಂಗುವ ಮೂಲಕ ಉತ್ತಮ ಪರಿಹಾರ ಪಡೆದುಕೊಳ್ಳಬಹುದು. ಹೊಟ್ಟೆಯ ಸೆಳೆತ, ವಾಯು ಪ್ರಕೋಪ ಹಾಗೂ ಹೊಟ್ಟೆಯುಬ್ಬರಿಕೆ ಮುಂತಾದ ತೊಂದರೆಗಳಿಂದಲೂ ಕಪ್ಪು ಜೀರಿಗೆಯ ಪರಿಹಾರ ಒದಗಿಸುತ್ತದೆ. ಕಪ್ಪು ಜೀರಿಗೆಯ ಸೇವನೆಯಿಂದ ಸ್ತನ ಕ್ಯಾನ್ಸರು ಕ್ಯಾನ್ಸರ್ನ ಜೀವಕೋಶಗಳ ಬೆಳವಣಿಗೆಯನ್ನು ನಿಗ್ರಹಿಸುವ ಮೂಲಕ ಕ್ಯಾನ್ಸರ್ ಚಿಕಿತ್ಸೆಗೆ ನೆರವಾಗುತ್ತದೆ. ಅಲ್ಲದೆ ಬಾಯಿ ಕ್ಯಾನ್ಸರ್, ಕರುಳು ಹಾಗೂ ಗರ್ಭಕಂಠದ ಕ್ಯಾನ್ಸರ್ ಬರುವುದರಿಂದಲೂ ರಕ್ಷಿಸುತ್ತದೆ. ಒಂದು ವೇಳೆ ನಿಮ್ಮ ಯಕೃತ್ತಿನ ಕ್ಷಮತೆ ಕಡಿಮೆಯಾಗಿದ್ದರೆ ಆ ಈ ಕಪ್ಪು ಜೀರಿಗೆಯನ್ನು ನಿಯಮಿತವಾಗಿ ಸೇವನೆ ಮಾಡಲು ತೊಡಗಿದರೆ ಇದು ನಿಮ್ಮ ಯಕೃತ್ತಿನ ಜೀವಕೋಶಗಳನ್ನು ಮತ್ತೆ ತಮ್ಮ ಮೂಲ ಕ್ಷಮತೆ ಪಡೆಯಲು ಸಹಾಯ ಮಾಡುತ್ತದೆ. ಹಾಗೆ ಶೀಘ್ರವೇ ಯಕೃತ್ತು ತನ್ನ ಮೊದಲಿನ ಆರೋಗ್ಯ ಪಡೆಯಲು ನೆರವಾಗುತ್ತದೆ. ಕಪ್ಪು ಜೀರಿಗೆ ಸೇವನೆಯಿಂದ ದೇಹದ ಗ್ಲುಕೋಸ್ ತಾಳುವ ಕ್ಷಮತೆಯನ್ನು ಹೆಚ್ಚಿಸುತ್ತದೆ ಹಾಗೂ ಈ ಮೂಲಕ ಮಧುಮೇಹ ಆವರಿಸುವ ಸಾಧ್ಯತೆಯನ್ನು ದೂರವಾಗಿಸುತ್ತದೆ. ನಿಮ್ಮ ನಿತ್ಯದ ಆಹಾರದಲ್ಲಿ ಕಪ್ಪು ಜೀರಿಗೆಯನ್ನು ಸೇರಿಸಿಕೊಳ್ಳುವುದರಿಂದ ಮೂತ್ರಪಿಂಡಗಳಲ್ಲಿ ಕಲ್ಲುಗಳು ಕರಗುವುದು ಮಾತ್ರವಲ್ಲ, ಇದರಿಂದ ಎದುರಾಗಿದ್ದ ಸೋಂಕು ಮೂತ್ರದ ಸೋಂಕನ್ನು ಸಹ ಕಡಿಮೆಯಾಗುತ್ತದೆ. ಅಧಿಕ ರಕ್ತದೊತ್ತಡವನ್ನು ಕಡಿಮೆಗೊಳಿಸಲು ಕಪ್ಪು ಜೀರಿಗೆ ಸಮರ್ಥವಾಗಿದೆ. ಸಂಧಿವಾತ, ಮೂಳೆ ಸಂದುಗಳ ನೋವಿನ ತೊಂದರೆ ಇರುವ ವ್ಯಕ್ತಿಗಳು ಕಪ್ಪು ಜೀರಿಗೆ ನಿಯಮಿತವಾಗಿ ಸೇವಿಸಿದಾಗ ನೋವು ಕಡಿಮೆಯಾಗುವುದು. ಇದರ ನಿಯಮಿತ ಸೇವೆ ಸೇವನೆಯಿಂದ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆಯಾಗಿ ದೇಹ ಸಂತುಲಿತ ಪ್ರಮಾಣದಲ್ಲಿರಲು ನೆರವಾಗುತ್ತದೆ.
ಕಪ್ಪು ಜೀರಿಗೆಯಲ್ಲಿ ಕೂದಲು ಹಾಗೂ ಚರ್ಮವನ್ನು ಸೌಮ್ಯಗೊಳಿಸುವ ಗುಣವಿದ್ದು ಕೂದಲು ಬೆಳವಣಿಗೆಯನ್ನು ಸಹ ಹೆಚ್ಚಿಸುತ್ತದೆ. ವಿಶೇಷ ವಿಶೇಷವಾಗಿ ಚರ್ಮ ಮುಖದ ಚರ್ಮದ ಬುಡದಲ್ಲಿನ ಆರ್ದ್ರತೆಯನ್ನು ಹೆಚ್ಚಿಸುವ ಮೂಲಕ ಚರ್ಮದಲ್ಲಿದ್ದ ಕಲೆಗಳನ್ನು ನಿವಾರಿಸಲು ನೆರವಾಗುತ್ತದೆ. ಇದರ ಉರಿ ಈ ಉರಿಯೂತ ನಿವಾರಕ ಹಾಗೂ ಬ್ಯಾಕ್ಟೀರಿಯಾ ನಿವಾರಕ ಗುಣಗಳು ಹಲ್ಲು ನೋವನ್ನು ಸಹ ಗುಣಪಡಿಸುವ ಕ್ಷಮತೆಯನ್ನು ಹೊಂದಿದೆ. ಇದರ ಎಣ್ಣೆ ಎಣ್ಣೆಯನ್ನು ನೋವಿರುವ ಭಾಗಕ್ಕೆ ಬೆರಳಿನಿಂದ ನಾವು ನಯವಾಗಿ ಉಜ್ಜಿಕೊಳ್ಳುವ ಮೂಲಕ ಒಸಡುಗಳಲ್ಲಾಗಿದ್ದ ಸೋಂಕನ್ನು ನಿವಾರಿಸಿ ಹಲ್ಲು ನೋವನ್ನು ಹೋಗಲಾಡಿಸಬಹುದು ಅಂತ ಹೇಳ್ತಾರೆ. ಈ ಕಪ್ಪು ಜೀರಿಗೆಯಲ್ಲಿರುವ ಬ್ಯಾಕ್ಟೀರಿಯಾ ಮತ್ತು ವೈರಸ್ ನಿರೋಧಕ ಗುಣಗಳು ಹಲವು ಸೋಂಕುಗಳಿಂದ ರಕ್ಷಣೆ ನೀಡುತ್ತದೆ. ಇದರ ಉರಿಯೂತ ನಿವಾರಕ ಗುಣದ ಕಾರಣ ಕಿವಿಯಲ್ಲಿನ ಸೋಂಕಿನಿಂದ ನೋವು ಉಂಟಾಗಿದ್ದರೆ ಈ ಕಪ್ಪು ಜೀರಿಗೆ ಎಣ್ಣೆಯನ್ನು ಕೆಲವು ತೊಟ್ಟು ಕೆಲವು ಹನಿ ಬಿಟ್ಟುಕೊಳ್ಳುವ ಮೂಲಕ ಅದನ್ನ ಕಡಿಮೆ ಮಾಡ್ಕೋ ಮಾಡಿಕೊಳ್ಳಬಹುದಂತನೂ ಹೇಳ್ತಾರೆ.
Thank you Prashant. ಎಂತಹ ಬ್ಯುಸಿ ಇದ್ರು ಕೂಡ ನಾವ್ ಹೇಳಿದ್ದಕ್ಕೆ ಅವರು ತಮ್ಮ ಕಮಿಟ್ಮೆಂಟ್ ಅನ್ನ ತೋರಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಇದನ್ನ ಪಾಲನೆ ಮಾಡ್ಬೇಕು. ನೋಡಿ, ಎಷ್ಟೊಂದು ಪಾಯಿಂಟ್ಸ್ ಗೊತ್ತಾಯ್ತು. ಯಾರೆಲ್ಲ ಎಷ್ಟೊಂದು ಜನ ನಮ್ಗೆ ಬರ್ತಾರೆ, ಬ್ರೆಸ್ಟ್ ಕ್ಯಾನ್ಸರು, ಆಮೇಲೆ ಬೇರೆ ಬೇರೆ ಯಾವ್ದ್ಯಾವ್ದೋ ಕ್ಯಾನ್ಸರ್ ಅನ್ಕೊಂಡ್ ಬರ್ತಾರೆ. ನಾವು ಆ ಕಪ್ಪು ಜೀರಿಗೆಯನ್ನ ಸಜೆಸ್ಟ್ ಮಾಡ್ಬೇಕು.